ಕೇಂದ್ರ ಸರ್ಕಾರದವ್ರು ಭಾಳ ಅನ್ಯಾಯ ಮಾಡಿದ್ದಾರೆ. ನೂರಾರು ಒಂದು ರಸ್ತೆ ಸಮಸ್ಯೆ ಇರ್ತದೆ, ಕುಡಿಯುವ ನೀರಿಗೆ ಪ್ರತಿಯೊಂದಕ್ಕೂ ಭಾಳ ಸಮಸ್ಯೆಗಳಿರ್ತದೆ. ಆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಿರ್ತಾರೆ, ಅದು ಒಂದು ಎರಡು ಸಾವಿರ ರೂಪಾಯಿ ಹಾಕಿದ್ದಾರೆ.
ಒಂದು ಮನೆ ಒಂದು ಜೀವನ ನಡೆಸ್ಲಿಕ್ಕೆ ಆಗೋದಿಲ್ಲ.
ಈ ಸಲ ಎಂ ಪಿ ಎಲೆಕ್ಷನ್ ಒಳಗೆ ನಾವು ಕಾಂಗ್ರೆಸ್ಸಿಗೆ ವೋಟ್ ಮಾಡೋದು.
ಹ್ಮ್ ಯಾಕೆ?
ಯಾಕೆ ಯಾಕೆ ಕೇಳಿದ್ರೆ ಒಂದು ಐದು ಪ್ರಣಾಳಿಕೆಯನ್ನು ನಮಗೆ ಸರಿಯಾಗಿ ಎಲ್ಲನ ಮುಟ್ಟಿಸಿದ್ದಾರೆ.
ಹ್ಮ್
ಒಂದು ಬಸ್ ಫ್ರೀ ಇರ್ಬೋದು, ಕರೆಂಟ್ ಫ್ರೀ ಇರ್ಬೋದು, ಆಮೇಲೆ ನೆಕ್ಸ್ಟ್ ಒಂದು ಎರಡು ಸಾವಿರ ರೂಪಾಯಿ ಒಂದು ಮಹಿಳೆಯರಿಗೆ ಸಹಕಾರ ಮಾಡ್ತಿದ್ದಾರೆ. ಪ್ರತಿಯೊಂದು ಸಹಕಾರ ನಮ್ಗೆ ಕಾಂಗ್ರೆಸ್ನಿಂದ ಸೌಲಭ್ಯಗಳು ಭಾಳ ದೊರಕ್ತಾ ಉಂಟು.
ಹ್ಮ್
ಮತ್ತು ನೆಕ್ಸ್ಟ್ಗಳೇನಾದ್ರು ಕೆಲವಷ್ಟು ಮನೆಗಳನ್ನು ಮಂಜೂರು ಮಾಡ್ತಾ ಇದ್ದಾರೆ.
ಹ್ಮ್
ಹಾಗೆ ನಮಗೆ ನಮ್ಮದೆಲ್ಲ ಬೆಂಬಲ ನಮ್ಮ ಮರ್ಬದ ಎಲ್ಲ ಗ್ರಾಮಸ್ಥರದ್ದು ಕಾಂಗ್ರೆಸ್ಸಿಗೆ ವೋಟ್ ಮಾಡೋದು ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೇವೆ.
ಹ್ಮ್ ಬಿ ಜೆ ಪಿ ಅವರು ಹಿಂದೆ ಇಲ್ಲೇ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಸಂಸದರಾಗಿದ್ದರು ಅನಂತಕುಮಾರ್ ಹೆಗ್ಡೆ ಅವರು, ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಏನು ಕೆಲಸ ಮಾಡಿದ್ರು ಅವರು?
ಅನಂತಕುಮಾರ್ ಹೆಗಡೆಯವರು ಬಂದ ಮೇಲೆ ಈ ಮರ್ಬ ಗ್ರಾಮದಲ್ಲಿ ಏನೂ ಮಾಡಿಕೊಟ್ಟಿದ್ದು ಇಲ್ಲ. ಕೆಲವ್ರದ್ದು ಒಂದು ಜಮೀನಿಗೆಲ್ಲ ಒಂದು ಉಪ್ಪು ಬೆಳೀಲಿಕ್ಕಂತ ಕೊಟ್ಟಿದ್ದಕ್ಕೆ ಪರಿಹಾರ ಕೊಡಿಸ್ತೇವೆ ಅಂತ ಹೇಳ್ಕೊಂಡು ಹೇಳಿದ್ದು ಇದೆ. ಅದು ಇದುವರೆಗೂ ಒಂದು ಪ ಪರಿಹಾರ ಕೊಟ್ಟಿದ್ದು ಇಲ್ಲ. ರೈತರ ಭೂಮಿಯನ್ನು ಕಸ್ಕೊಂಡು ಅದು ಡೆನ್ಮಾರ್ಕ್ ಕಂಪನಿಯವ್ರು ತಗೊಂಡು ನಮಗೆ ಏನು ಅಂತ ಅದರಿಂದ ಪರಿಹಾರ ಕೊಟ್ಟಿದ್ದಿಲ್ಲ.
ಈಗ ಈ ಬಾರಿ ಚುನಾವಣೆ ಈಗ ಅಂಜಲಿ ನಿಂಬಾಳ್ಕರ್ ಅವರು ಕಾಂಗ್ರೆಸ್ನಿಂದ ಇದ್ದಾರೆ, ಬಿ ಜೆ ಪಿಯಿಂದ ಕಾಗೇರಿ ಅವರು ಇದ್ದಾರೆ. ಯಾರು ಬಂದರೆ ನಿಮ್ಮ ಜಿಲ್ಲೆಗೆ ಅನುಕೂಲ ಅನ್ಸುತ್ತೆ ನಿಮಗೆ?
ಈಗ ನಮಗೆ ಅಂಜಲಿ ನಿಂಬಾಳ್ಕರ್ ಬಂದರೆ ನಮಗೆ ಯೋಗ್ಯ ಒಂದು ಸೌಲಭ್ಯ ದೊರಕುವುದು ಅಂತ ನಾವೆಲ್ಲ ಭರವಸೆ ಇಟ್ಟಿದ್ದೇವೆ ಅವ್ರ ಮೇಲೆ.
ಯಾಕಂತ?
ಯಾಕೆ ಕೇಳಿದ್ರೆ ಕಾ ನಮ್ಮದಿಗೆ ಎಲ್ಲ ಇದ್ದಿದ್ದೆಲ್ಲ ಕಾಂಗ್ರೆಸ್ ಪಕ್ಷನೇ.
ಹ್ಞೂ
ಇವರು ಒಂದು ಎಂ ಪಿ ಇದ್ರೊಳಗೆ ಅವರು ಒಂದು ಆಯ್ಕೆ ಆದರೆ ನಮಗೆಲ್ಲ ಸೌಲಭ್ಯಗಳು ನಮ್ಗೆ ಸಿಗ್ಬೋದು ಅಂತ ದೊಡ್ಡ ಆಸೆ ಇಟ್ಟಿದ್ದೇವೆ.
ಈಗ ಹತ್ತು ವರ್ಷದ ಕೇಂದ್ರ ಸರ್ಕಾರದ ಆಡಳಿತದ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಕೇಂದ್ರ ಸರ್ಕಾರದವ್ರು ಭಾಳ ಅನ್ಯಾಯ ಮಾಡಿದ್ದಾರೆ. ಯಾಕೆ ಕೇಳಿದ್ರೆ ಸಿದ್ದರಾಮಯ್ಯನವರು ಒಂದು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೇವೆ ಅಂತ ಒಂದು ಕಾಯ್ದೆಯನ್ನು ಹೊರಡಿಸಿದರು. ನೆಕ್ಸ್ಟ್ ಅವರು ಕೇಂದ್ರದಿಂದ ಒಂದು ಐದು ಕೆ ಜಿ ಅಕ್ಕಿಯನ್ನು ಕೊಡಲಿಕ್ಕೆ ತಮ್ಮ ಲಕ್ಕಿಲ್ಲ ಅಂತ ಹೇಳಕ್ಕೆ ಹೇಳಿ ಆಮೇಲೆ ಅಲ್ಲಿಗೆ ಕಟ್ ಮಾಡಿ ಅದೇ ಅಕ್ಕಿಯನ್ನು ನಮ್ಗೆ ಎರಡುನೂರ ತೊಂಬತ್ತು ರೂಪಾಯಿಗೆ ಬಿ ಜೆ ಪಿಯವ್ರು ಮಾರ್ತಾಯಿದ್ರು. ಇಂಥ ಒಂದು ಪ ಸಮಸ್ಯೆಗಳು ಮಾಡಿದ್ದಾರೆ ಬಿ ಜೆ ಪಿ ಪಕ್ಷದಿಂದ. ಅದೇ ಬಿ ಜೆ ಪಿ ಪಕ್ಷಕ್ಕೆ ಓಟ್ ಹಾಕಿದ್ರೆ ಅದು ಬಡವರ ಪಕ್ಷ ಅಲ್ಲ. ಬಡವರಿಗೆ ಏನು ಒಂದು ನೀರಿನ ಕೊರತೆ ಇದೆ, ಮನೆ ಸಮಸ್ಯೆಗಳಿದೆ, ನೂರಾರು ಒಂದು ರಸ್ತೆ ಸಮಸ್ಯೆ ಇರ್ತದೆ, ಕುಡಿಯುವ ನೀರಿಗೆ ಪ್ರತಿಯೊಂದಕ್ಕೂ ಭಾಳ ಸಮಸ್ಯೆಗಳಿರ್ತದೆ.
ಹ್ಞೂ
ಹಾಗಾಗಿ ನಮಗೆ ಬೇಕಾಗೋದು ಕಾಂಗ್ರೆಸ್. ಹಿಂದಿನಿಂದಲೂ ಕಾಂಗ್ರೆಸ್ ಪಕ್ಷನೇ, ನಾವು ಮುಂದೂ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತೇವೆ.
ಹ್ಞೂ ಹ್ಞೂ ಸಿದ್ದರಾಮಯ್ಯನವರು ಹೋದ್ ಸರಿ ಬಂದಾಗ, ಹೋದ್ ಸರಿ ವರ್ಷ ಹೋದ ವರ್ಷದಲ್ಲಿ ಐದು ಗ್ಯಾರಂಟಿಗಳು ಕೊಟ್ಟರಲ್ಲ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದೇ ಐದು ಗ್ಯಾರಂಟಿ ಸಿದ್ದರಾಮಯ್ಯನವರು ಒಂದು ಕರೆಂಟನ್ನು ಫ್ರೀ ಮಾಡಿಕೊಡ್ತೇವೆ ಅಂತ ಕರೆಂಟ್ ಫ್ರೀ ಮಾಡಿದ್ದಾರೆ. ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತೇವೆ ಅಂತ ಅದು ಒಂದು ಎರಡು ಸಾವಿರ ರೂಪಾಯಿ ಹಾಕಿದ್ದಾರೆ. ಬ ಬಸ್ ಫ್ರೀ ಮಾಡಿದ್ದಾರೆ ಮಹಿಳೆಯರಿಗೆ. ಅದೇ ರೀತಿ ಮತ್ತು ಹೆಚ್ಚಿಗೆ ಮಾಡುವಂಥ ಒಂದು ಸಹಕಾರ ನಾವು ಅವರಿಗೆ ಬ ಓಟ ಗೆಲ್ಲಿಸಿದ್ರೆ ಮತ್ತು ಸಹಕಾರ ತಗೊಳ್ಳುವಂಥ ಸಾಮರ್ಥ್ಯ ಇರ್ತದೆ ನಮ್ಮ ಹತ್ರ.
ಹ್ಞೂ ಹ್ಞೂ ಇನ್ನು ನಿಮ್ಮ ಸಂಸದರು ಅನಂತಕುಮಾರ್ ಹೆಗ್ಡೆ ಅವರು ಸಂವಿಧಾನ ಬದಲಾವಣೆ ಮಾಡ್ತೀವಿ, ನಮಗೆ ನಾನ್ನೂರು ಸೀಟ್ ಕೊಟ್ಟರೆ ಅಂತ ಒಂದು ಭಾಷಣ ಮಾಡಿದ್ರು, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸಂವಿಧಾನ ಬದಲಾವಣೆ ಮಾಡುವುದು ಬೇಡ, ನಾವೇ ಹೆಚ್ಚಿಗೆ ಕಾಂಗ್ರೆಸ್ಸಿಗೆ ಸೀಟನ್ನು ಮಾಡ್ಕೆ ಆಯ್ಕೆ ಮಾಡಬೇಕು. ಎಲ್ಲರೂ ಒಮ್ಮತನೂ ಒಂದೇ ಕಾಂಗ್ರೆಸ್ಸಿಗೆ ಹಾಕಿ ಕಾಂಗ್ರೆಸ್ಸನ್ನು ಬಹುಮತದಿಂದ ಆರಿಸಿ ಆಯ್ಕೆ ಮಾಡಿ ನಮ್ಮ ಅವರು ಸಂವಿಧಾನವನ್ನು ಮತ್ತೆ ಚೇಂಜ್ ಮಾಡುವುದೇ ಬೇಡ ಅಂತೇಳಿ ನಮ್ಮ ಭರವಸೆ ಇದೆ.
ಈ ಸರಿ ಎಲೆಕ್ಷನ್ ಬರ್ತಾ ಇದೆ, ಎಂ ಪಿ ಎಲೆಕ್ಷನ್, ಯಾರಿಗೆ ಓಟ್ ಹಾಕ್ತೀರಾ ನೀವು?
ಹೌದು. ನಮ್ದು ಯಾವಾಗ ನಮ್ಮ ಕಾಂಗ್ರೆಸ್ಸೇ.
ಹ್ಞೂ ಯಾಕೆ?
ಹಿಂದಿದ್ದು ನಾವು ಅದೇ ಹಾಕ್ತಿದ್ದದ್ದು, ಮತ್ತು ಯಾವ್ದಕ್ಕೂ ಹೋಗುವುದಿಲ್ಲ.
ಹ್ಞೂ ಕಾಂಗ್ರೆಸ್ಸಿಂದ ಏನು ಅನುಕೂಲ ಆಗಿತ್ತು ನಿಮಗೆ?
ಹ್ಞೂ ನಮ್ಮ ಬಡವ್ರಿಗೆ ಅನುಕೂಲ ಆಗ್ತದೆ ಅದರಿಂದ.
ಹ್ಞೂ ಏನು ಯಾವ ಥರ ಅನುಕೂಲ ಆಗಿದೆ ಬಡವರಿಗೆ?
ಬಡವ್ರಿಗೆ ಯಾರು ಅಂದರೆ ಇನ್ನೂ ಸವಲತ್ತೇನೋ ಕೊಡ್ತಿರು, ಮನೆ ಕೊಡ್ತಿರು, ಕೆಲವು ಮನೆ ಕೊಟ್ಟಿರು.
ಹ್ಞೂ
ಹೀಗೆ ನಮಗೆ ಸಿಕ್ಕಲ್ಲ, ನಮಗೆ ಸಿಕ್ಕುವುದು.
ಬಿ ಜೆ ಪಿ ಅವರಿಂದ ಏನೂ ಆಗಲಿಲ್ವಾ?
ಬಿ ಜೆ ಪಿ ನಮಗೆ ಏನಿದಿಲ್ಲ.
ಹ್ಞೂ ಈ ಸರಿ ಎಂ ಪಿ ಎಲೆಕ್ಷನಲ್ಲಿ ಕಾಂಗ್ರೆಸ್ಸಿಂದ ಅಂಜಲಿ ಇದ್ದಾರೆ, ಅಂಜಲಿ ನಿಂಬಾಳ್ಕರ್ ಅವರು, ಬಿ ಜೆ ಪಿಯಿಂದ ಕಾಗೇರಿ ಅವರು ಇದ್ದಾರೆ.
ಹ್ಞೂ ಹ್ಞೂ
ಇವರಿಬ್ಬರಲ್ಲಿ ಯಾರು ಬರ್ಬೇಕು ಇಲ್ಲಿಗೆ?
ಕಾಗೇರಿ ಕಾಗೇರಿಯರ ಕಾಗೇರಿಯರ ಮುಖನ ನೋಡೋದಿಲ್ಲ ನಾವು ಇನ್ನೂ ಇಲ್ಲ.
ಹ್ಞೂ
ನಮಗೆ ನಮಗೆ ಸಿದ್ದರಾಮಯ್ಯ.
ಹ್ಞೂ ಸಿದ್ದರಾಮಯ್ಯ ಬೇಕಾ?
ಹಾಂ ಹ್ಞೂ ಅವರಿಂದ ನಮಗೊಂದು ಸವಲತ್ತು ಏನಾದ್ರು ಬಡವ್ರಿಗೆ ಬರ್ತದಲ್ಲ.
ಹ್ಞೂ ನಿಮ್ಮ ಮನೆಗೆ ಅಕ್ಕಿ ಬರ್ತಿದೆ?
ಹಾಂ ಹಾಂ, ಅಕ್ಕಿ ಬರ್ತಿದೆ.
ಅಕ್ಕಿ ಅಕ್ಕಿ ಬರ್ತಿದೆಯಾ? ಹಾಂ, ಐದು ಗ್ಯಾರಂಟಿಗಳು ಬರ್ತಿದಾವ ನಿಮ್ಮ ಮನೆಗೆ?
ಹಾಂ ಹಾಂ, ಅಕ್ಕಿ ಬರ್ತಿದೆ ನಮಗೆ.
ಗ್ಯಾರಂಟಿ ಗ್ಯಾರಂಟಿ ಹ್ಞೂ
ಅರವತ್ತೈದು ವರ್ಷದ ಪಗಾರನೂ ಬರ್ತಿದೆ.
ಹ್ಞೂ
ಹ್ಞೂ.
ಈ ಬಾರಿ ಈ ಬಾರಿ ಭಾಳ ಕಷ್ಟ ಆಗಿದೆ ಸರ್.
ಹ್ಞೂ
ಹೊರಗಡೆ ಹೋದರೆ ಎಂತ ಮೀನು ಇಲ್ಲ, ಎಂತ ಇಲ್ಲ. ಒಂದು ಮನೆ ಒಂದು ಜೀವನ ನಡೆಸ್ಲಿಕ್ಕೆ ಆಗೋದಿಲ್ಲ ಒಂದಾಯಿತಾ. ಮತ್ತು ನಮ್ಮ ಊರಲ್ಲಿ ಭಾಳ ಇದಾಗದೆ ಸರ್, ಭಾಳ ತೊಂದರೆ.
ಹ್ಞೂ
ನೀರಿನ ಸಮಸ್ಯೆಯೂ ತೊಂದರೆ ಆಗಿದೆ. ಮತ್ತು ಮಕ್ಕಳಿಗೆ ಶಾಲೆಗೆ ಹೋಗಲಿಕ್ಕೆ ರೋಡ್ ಇಲ್ಲ ಸರಿ. ನಮ್ಮ ಆ ಕೆರೆಯಲ್ಲಿ ಮಳೆಗಾಲದಲ್ಲಿ ಅಂತ ಬಂದರೆ ಇಷ್ಟಿಷ್ಟು ನೀರಾಗ್ತದೆ. ಅಂಥದ್ರೊಳಗೆ ನಾವು ಮಕ್ಕಳಿಗೆ ಶಾಲೆಗೆ ಕಳಿಸ್ಕೊಡೋದು.
ಹ್ಞೂ ನೀವು ಮೀನು ಹಿಡಿಯಕ್ಕೆ ಹೋಗ್ತೀರಾ ದಿನ?
ಹೌದು ಸರ್. ಹೌದು ಹೌದು.
ಮೀನು ಸಿಗ್ತೀಯವ?
ಮೀನು ಸಿಗ್ತದೆ, ಏನೋ ಒಂದು ಮನೆ ಖರ್ಚಿಗೆ ಆಗ್ತದೆ ಅಷ್ಟೇ.
ಹ್ಞೂ ಜೀವನ ನಡ್ಸ್ಲಿಕ್ಕೆ ಆಗ್ತಿಲ್ಲ.
ಜೀವನ ನಡೆಸ್ಲಿಕ್ಕೆ ಆಗೋದಿಲ್ಲ ಸರ್.
ಹ್ಞೂ ಹ್ಞೂ
ಸಾರಿಗೆ ಇದಕ್ಕೆ ಅಷ್ಟೇ ಆಗ್ತದೆ ನಮಗೆ.
ಹ್ಞೂ ಈ ಸರ್ಕಾರಗಳು ನಿಮ್ಮ ಮೀನುಗಾರರಿಗೆ ಏನು ಅನುಕೂಲ ಮಾಡಿದ್ದಾವೆ?
ನಮಗೆ ಸರ್ಕಾರ ಮೀನುಗಾರಿಗೆ ಯಾವುದು ಇದು ಅನುಕೂಲ ಇಲ್ಲ.
ಹ್ಞೂ ಏನು ನಿಮ್ಮ ಭಾಳ ಮುಖ್ಯವಾದ ಸಮಸ್ಯೆ ಏನಿಲ್ಲ ಮೀನುಗಾರರದ್ದು?
ಮೀನುಗಾರರು ಭಾಳ ಕಷ್ಟ ಈಗ ಉಂಟಲ್ಲ. ಈಗ ಈ ಮಳೆಗಾಲ ಬಂತು ಮತ್ತು ಇದೆಲ್ಲ ಭಾಳ ಕಷ್ಟನೇ ಈಗ.
ಹ್ಞೂ ಅಂದರೆ ಏನು ಕಷ್ಟ ಇದು ನಿಮಗೆ?
ಅಷ್ಟೇ ಸರ್.
ಜಾಗದ ಕೊರತೆನಾ, ಯಾವ ರೀತಿ?
ಮನೆ ಮನೆ ಕಟ್ಟಲಿಕ್ಕೂ ಜಾಗ ಇಲ್ಲ ಇಲ್ಲಿ, ಆ ಥರ ಪರಿಸ್ಥಿತಿ ಉಂಟು.
ಹ್ಞೂ ಹ್ಞೂ ಹ್ಞೂ
ಒಂದು ಮನೆ ಅಂದರೆ ನೋಡು, ಒಂದು ಒಂದು ಜಾಗದ ಎರಡು ಗುಂಟೆ ಜಾಗದಲ್ಲಿ ಮೂರು ನಾಲ್ಕು ಮನೆ ಉಂಟು ಸರ್. ಇಲ್ಲಿ ಜಾಗನೇ ಇಲ್ಲ ಸರ್.
ಹ್ಞೂ ಈಗ ಮೂವತ್ತು ವರ್ಷದಿಂದ ಅನಂತಕುಮಾರ್ ಹೆಗಡೆ ಇದ್ದರು ಇಲ್ಲಿ, ಏನು ಮಾಡಿದರು ನಿಮ್ಮ ಮೀನುಗಾರರಿಗೋಸ್ಕರ?
ಹೌದು. ಏನು ಪ್ರಯೋಜನ ಇಲ್ಲ ಸರ್, ಎಂಥ ಪ್ರಯೋಜನ ಇಲ್ಲ.
ಹ್ಞೂ.